ಆ, ಸುದ್ದಿಗೋಷ್ಠಿಯ ಪ್ರಮುಖ ಕಾರಣ ಏನಪ್ಪ ಅಂತಂದರೆ, ನಮ್ಮ ಶಿವಮೊಗ್ಗದ ರಂಗಾಯಣ ನಮ್ಮ ಜಂಬೆಯವರ ನಿರ್ದೇಶನದಲ್ಲಿ ಡಿ ಎಸ್ ಚ ಚೌಗಲೆಯವರ ರಚನೆ ಮಾಡಿರ್ತಕ್ಕಂಥ ಆ, ನಮ್ಮೊಳಗೊಬ್ಬ ಗಾಂಧಿ ಎಂಬ ನಾಟಕವನ್ನು ಸಿದ್ಧಪಡಿಸಿ ನಾಡಿನಾದ್ಯಂತ ಸಂಚರಿಸ್ತಾ ಇದೆ. ಈ ಒಂದು ನಾಟಕ ಈ ತಿಂಗಳ, ಅಂದರೆ ಗುರುವಾರ ಆ, ಇಪ್ಪತ್ತೊಂಬತ್ತರಂದು ಸಾಗರದ ಎಲ್ ಬಿ ಕಾಲೇಜಿನಲ್ಲಿ ಆವರಣದಲ್ಲಿರ್ತಕ್ಕಂಥ ದೇವರಾಜ ಅರಸು ರಂಗಮಂದಿರದಲ್ಲಿ ಆ, ಹಲವು ಆ, ಸಂಘಟನೆಗಳ ಸಹಕಾರದೊಂದಿಗೆ ಆ, ಆಯೋಜನೆ ಮಾಡಲಾಗಿದೆ. ಬ- ಬೇರೆ ಬೇರೆ ವಿವರಗಳನ್ನು ಇವರಿಬ್ಬರು ನಿರ್ದೇಶಕರು ಹೇಳ್ತಾರೆ. ಆ, ಇನ್ನು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಗಾಂಧೀಜಿ ಇಡೀ ಜಗತ್ತಿನಲ್ಲಿ ಅವರ ಅಹಿಂಸೆ ಹೋರಾಟಗಳ ಮೂಲಕ ಒಂದು ವ್ಯಕ್ತಿಯಾಗಿ ಉಳಿಯದೆ ಅವರೊಬ್ಬರು ವಿದ್ಯಮಾನವಾಗಿ ಇಡೀ ಜಗತ್ತಿನಲ್ಲಿ ಅವರು ಅರಳಿದ್ದಾರೆ. ಆದರೆ ಅಂದಿನಿಂದಲೂ ಕೂಡ ಒಂದು ಪುಟ್ಟ ಗುಂಪು ಗಾಂಧೀಜಿಯವರನ್ನ ಸಲ್ಲದ ಕಾರಣಕ್ಕಾಗಿ ಆ, ವಿರೋಧಿಸ್ತಾ ಬಂದಿದೆ. ಆದರೆ ಇತ್ತೀಚೆಗೆ ಇತ್ತೀಚೆಗೆ ವಾಟ್ಸಾಪ್ ಯೂನಿವರ್ಸಿಟಿಯ ಒಂದು ಸಂಚಿನಿಂದಾಗಿ ಗಾಂಧೀಜಿಯ ವಿರುದ್ಧ ಒಂದು ಸುಳ್ಳು ನರೇಟಿವ್ಸ್ಗಳನ್ನು ಬಿಲ್ಡಪ್ ಮಾಡ್ತಾ ಇದ್ದಾರೆ. ಯುವ ತಲೆಮಾರು ಗಾಂಧೀಜಿಯವರ ಬಗ್ಗೆ ಸುಳ್ಳು ಅಪನಂಬಿಕೆಗಳನ್ನು ತಿಳಿದುಕೊಳ್ಳುವ ರೀತಿಯಲ್ಲಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ. ಆದರೆ ನಿಮಗೆಲ್ಲ ಗೊತ್ತಿದೆ, ಗಾಂಧೀಜಿಯವರು ಈ ದೇಶದ ಆ, ಸ್ವಾತಂತ್ರ್ಯಕ್ಕಾಗಿ ಅತ್ಯಂತ ಕಡಿಮೆ ಹಿಂಸೆ ಆಗುವ ಹಾಗೆ, ಅವರಂತೂ ಹಿಂಸೆಗೆ ಪ್ರಚೋದನೆ ಮಾಡಿಲ್ಲ. ಆದರೆ ಬೇರೆ ಬೇರೆ ಗುಂಪುಗಳು ಸ್ವಾತಂತ್ರ್ಯಕ್ಕಾಗಿ ಬೇರೆ ಬೇರೆ ಥರದ ಹೋರಾಟವನ್ನು ರೂಪಿಸಿದ್ವು. ಅಹಿಂಸಾತ್ಮಕವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದು ಎಂಟತ್ತು ವರ್ಷಗಳ ಕಾಲ ಬ್ರಿಟಿಷ್ ಸರ್ಕಾರದ ಜೈಲಿನಲ್ಲಿದ್ದು, ಉಪವಾಸ ಕುಳಿತು, ಉಪ್ಪಿನ ಸತ್ಯಾಗ್ರಹ ಮಾಡಿ, ಆ, ಈ ಥರದ ಕ್ವಿಟ್ ಇಂಡಿಯಾ ಚಳವಳಿ ಮಾಡಿ ಭಾರತಕ್ಕೆ ಸ್ವಾತಂತ್ರ್ಯ ತರುವ ತರುವಲ್ಲಿ ವಿಶೇಷವಾದಂಥ ಪ್ರಯತ್ನವನ್ನು ಮಾಡಿದರು. ಅತ್ಯಂತ ಕಡಿಮೆ, ಅಂದರೆ ಅವರ ನಾಯಕತ್ವದಲ್ಲಿ ಹಿಂಸೆ ಅನ್ನೋದೇ ಇಲ್ಲ ಇಲ್ಲ ಆಗಿತ್ತು. ಆ ರೀತಿಯ ಒಂದು ಹೋರಾಟವನ್ನ, ಹೋರಾಟದ ದಿಕ್ಕನ್ನು ತೋರಿಸಿದ್ರು. ಜಗತ್ತಿನ ಬೇರೆ ಬೇರೆ ದೇಶದಲ್ಲಿ, ನೆಲ್ಸನ್ ಮಂಡೇಲಿಂದ ಹಿಡಿದು ಅಮೆರಿಕದ ಕ- ಇವ ಅಧ್ಯಕ್ಷರಾದಂಥ ಅವರಿಂದ ಹಿಡಿದು ಎಲ್ಲರೂ ಕೂಡ ಗಾಂಧೀಜಿಯವರ ಹೋರಾಟದ ಹೋರಾಟವನ್ನ ಆ, ಪಾಲನೆ ಮಾಡಿದರು. ಆದರೆ ಇತ್ತೀಚೆಗೆ ಗಾಂಧೀಜಿಯವರ ಬಗ್ಗೆ ಒಂದು ವಿಚಿತ್ರವಾದಂಥ ಸುಳ್ಳು ಅಪನಂಬಿಕೆ ಬರುವಂಥ ನರೇಟಿವ್ಸ್ ಅನ್ನು ಕಟ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲಿ ಡಿ ಎಸ್ ಚೌಗಲೆ ಅವರು ಒಂದು ಭಿನ್ನವಾದಂಥ ನಾಟಕವನ್ನ ಆ, ಕಮ್- ರಚನೆ ಮಾಡಿದ್ದಾರೆ. ಅದನ್ನು ಭಿನ್ನವಾಗಿ ರಂಗದ ಮೇಲೆ ನಮ್ಮ ಜಂಬೆ ಮೇಷ್ಟ್ರು ರ- ರಂಗದ ಮೇಲೆ ಬ- ತಂದಿದ್ದಾರೆ. ಆ ನಾಟಕವನ್ನು ಮಾಡಲಿಕ್ಕೆ ಮತ್ತೆ ಸಾಗರದವರೇ ಆದಂಥ ಪ್ರಸನ್ನ ಅವರು ವಿಶೇಷವಾದ ಆಸಕ್ತಿಯನ್ನು ವಹಿಸಿದ್ದಾರೆ. ಅದರ ಬಗ್ಗೆ ವಿವರಗಳನ್ನ ಇವರಿಬ್ಬರು ಕೊಡ್ತಾರೆ, ಪ್ಲೀಸ್.
ಶಿವಮೊಗ್ಗದ ನಿಮಗೆಲ್ಲ ಗೊತ್ತಿರುವ ಹಾಗೆ ರಂಗಾಯಣ ಅನ್ನೋದು ಅನ್ನೋದು ಕರ್ನಾಟಕ ಸರ್ಕಾರದ ಸರ್ಕಾರದ ಕನಸಿನ ಒಂದು ಸಾಂಸ್ಕೃತಿಕ ಸಂಸ್ಥೆ. ಆ ಸಂಸ್ಥೆ ಮೊದಲು ಮೈಸೂರಿನಲ್ಲಿ ಆರಂಭ ಆಗುತ್ತೆ, ನಂತರ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ವಿಸ್ತರಣೆಗೊಂಡಿದೆ. ಶಿವಮೊಗ್ಗದಲ್ಲೂ ಕೂಡ ಅದೀಗ ಆ, ಈಗಾಗಲೇ ಹಲವು ವರ್ಷಗಳಾಯಿತು ಶಿವಮೊಗ್ಗದಲ್ಲಿ ಕೂಡ ಅದು ಸ್ಥಾಪನೆಯಾಗಿ. ಇವತ್ತು ಆ ಶಿವಮೊಗ್ಗದ ರಂಗಾಯಣದ ನಿರ್ದೇಶಕರಾಗಿ ನಮ್ಮೂರಿನವರಾದಂಥ ಪ್ರಸನ್ನ ಅವರು, ಅವರು ನಮ್ಮೂರಿನವರು, ಇಲ್ಲಿಯೇ ಓದಿಬಿಟ್ಟು ಇಲ್ಲಿಯೇ ರಂಗ ಚಟುವಟಿಕೆ ಮಾಡಿ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಓದಿ ಜಗತ್ತಿನ ಹಲವಾರು ದೇಶಗಳಿಗೆ ಸುತ್ತಿ ರಂಗಕರ್ಮಿಗಳ ಕೆಲಸ ಮಾಡಿ ಮಾಡಿದವರು. ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ಕಂಡಂಥ ಅಪರೂಪದ ಬಹಳ ಭಿನ್ನ ಆ, ರಂಗಕರ್ಮಿ, ರಂಗಾಯಣದ ನಿರ್ದೇಶಕರಾದವರು, N S D R R ಸಿಯ ಬೆಂಗಳೂರಿನ ಮುಖ್ಯಸ್ಥರಾದವರು ಆ, ಚಿದಂಬರರಾವ್ ಜಂಬೆ ಅವರು. ಆ, ಹೆಗ್ಗೋಡಿನಲ್ಲಿ ಇವರು ಈಗ ನೀನಾಸಂನಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡಿದರು. ಆ, ಈ ದೇಶದ ವಿವಿಧ ಭಾಗಗಳಲ್ಲಿ, ಈಶಾನ್ಯ ಭಾರತ, ಆ, ದಕ್ಷಿಣ ಭಾರತ, ಈ ಎಲ್ಲ ಕಡೆ ಚಟುವಟಿಕೆ ಚಟುವಟಿಕೆಗಳಲ್ಲಿ ಆ, ಬಹಳ ವಿಭಿನ್ನ ವಿಭಿನ್ನವಾದ ನಾಟಕ ಪ್ರದರ್ಶನ ಮಾಡಿದಂಥ ಕೀರ್ತಿ ಆ, ಇವರದು. ಆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಆ, ಇವರಿಗೆ ಸಂದಿದೆ. ಶಿವಾನಂದ ಕುಗ್ವೆ ಗೊತ್ತು, ಆ, ಕರ್ನಾಟಕ ರಾಜ್ಯ ರೈತ ಸಂಘದ ಆಮ್, ಉ- ಉಪಾಧ್ಯಕ್ಷರು. ಮನೋಜ್ ಕುಗ್ವೆ ನಮ್ಮ ಪ್ರಜ್ಞಾರಂಗ ತಂಡದ ಸದಸ್ಯರು ಮತ್ತು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರು. ಆಮೇಲೆ ಆ, ಸಂದೀಪ್ ಸಾಗರ್ ನಮ್ಮ ಪ್ರಜ್ಞಾರಂಗ ತಂಡದ ಸದಸ್ಯರು. ಅದು ಬಿಟ್ಟರೆ ಗಾಂಧಿಯ ರಾಮನೇ ಬೇರೆ, ಬಲದ ರಾಮನೇ ಬೇರೆ. ಗಾಂಧಿ ಆ,
ಗಾಂಧಿಯ ರಾಮ ಅಹಿಂಸೆ ರಾಮ ಅಲ್ಲ, ಹಿಂಸೆ ರಾಮ ಅಲ್ಲ. ಹಾ ಸರಿ,
ಆ, ಹಿಂಸೆ ಹಿಂಸೆ ರಾಮ.
ಗಾಂಧಿ ಗಾಂಧಿ ರಾಮನ್ ಬಿಲ್ಲು ಬಾಣ ಇಲ್ಲ ರಾಮನ ಹತ್ರ.
ಅಹಿಂಸೆ ರಾಮ, ಬಲದ ರಾಮ ಹಿಂಸೆ ರಾಮ. ಹಾಗಾಗಿ ಇವ್- ಇದರಲ್ಲೇ ವ್ಯತ್ಯಾಸ ಇದೆ.
ಅದಕ್ಕಾಗಿ ಅವರ ಪ್ರಾರ್ಥನೆಯಲ್ಲಿ ರಘುಪತಿ ರಾಘವ ರಾಜ ರಾಮ್.
ಮತ್ತೆ ನಮ್ಗೆ ಗೊತ್ತಿರೋ ಹಾಗೆ ಈಗ ಇದರಲ್ಲೆಲ್ಲ ಗಾಂಧಿನ ಅಳಿಸ್ತಾ ಇದ್ದಾರೆ. ಗಾಂಧಿಯನ್ನು ಅಳಿಸೋದು ಮುಖ್ಯ ಉದ್ದೇಶವಾಗಿದೆ. ಅದನ್ನು ಬಿಟ್ಟು ಗಾಂಧಿ ಕಂಡಂತ ಒಂದು ಕನಸಿನ ರಾಜ್ಯವನ್ನ ಹೆಂಗ್ ಕಟ್ಟಕ್ಕೆ ಸಾಧ್ಯ ಇದೆ, ಎಲ್ಲರೂ ಪ್ರೀತಿಯಿಂದ ಬದುಕಕ್ಕೆ ಸಾಧ್ಯವೇ ಅಂತ ಒಂದು ಹುಡುಕಾಟ ಮಾಡ್ಬೇಕಾಗಿದೆ. ನಾವು ಜಗಳ ಮಾಡ್ತಾ ಕುಸ್ತಿ ಮಾಡ್ತಾ ಇದ್ರೆ ಅದರಿಂದ ಗಾಂಧಿನ ಕಾಣಕ್ ಆಗೋದೇ ಇಲ್ಲ. ಅದಕ್ಕೆ ಏನು ಹೇಳಿದ್ದು, ಸತ್ಯ, ಅಹಿಂಸೆ ಇವನ್ನೆಲ್ಲ ಇಟ್ಕೊಂಡ್ರೆ ಒಳಗಡೆ ನಮ್ಮೊಳಗಿದ್ರೆ ನಮ್ ಗಾಂಧಿ ಕಾಣ್ತಾರೆ. ನಮ್ಮೊಳಗೆ ಹಿಂಸೆ ತುಂಬಿ ಇದ್ರೆ ಗಾಂಧಿ ಕಾಣೋದಿಲ್ಲ, ಯಾರು ಕಾಣೋದಿಲ್ಲ. ಈಗ ಅಂಬೇಡ್ಕರ್ ಮೇಲೂ ಅಷ್ಟೇ ದಾಳಿಗಳು ನಡೀತಾ ಇದೆ. ಹೌದು, ಅಂಬೇಡ್ಕರ್ನು ನಮ್ಮವರು ಅಂತ ಹೇಳ್ತಿದ್ದಾರೆ ಅಲ್ವಾ?
ಅಲ್ಲ, ಗಾಂಧಿಯ ರಂಗಾಯಣ ಬಗ್ಗೆ ಹೇಳ್ಬೇಕಂದ್ರೆ ರಂಗಾಯಣ ಒಂದು ಪ್ರೊಫೆಷನಲ್ ಥಿಯೇಟರ್ ಗ್ರೂಪ್, ವ್ಯವಸಾಯಿಕ ಒಂದು ರಂಗಭೂಮಿಯ ಆ, ಮಾಡ್ಲಿಕ್ಕಾಗಿ ಇರುವಂಥದ್ದು ರಂಗಾಯಣ. ಆ ರಂಗಾಯಣದ ಮೊದಲನ, ಅಂದ್ರೆ ನಾನು ಈ ಡೈರೆಕ್ಟರ್ ಆಗಿ ಬಂದ್ಮೇಲೆ ಒಂದು ಮೊದಲ ಪ್ರದರ್ಶನವಾಗಿ ಈ ನಮ್ಮೊಳಗೊಬ್ಬ ಗಾಂಧಿ ಅನ್ನೋ ನಾಟಕವನ್ನ ನಾವು ಮಾಡಿದ್ವಿ. ಈ ನಾಟಕ ಹತ್ತು ಹದಿನೈದು ಆಕರಗಳಿಂದ ಹೆಕ್ಕಿ ತೆಗೆದು ಕಟ್ಟಿರುವ ಒಂದು ಪ್ರದರ್ಶನ ಇದು. ಆ, ಅದ್ ಅದಕ್ಕೆ ಅಕ್ಷರ ರೂಪ ಕೊಟ್ಟಿರೋರು ಚೌಗ್ಲೆ ಸರ್.
ಆ, ಗಾಂಧಿ ಅನ್ನುವುದು ಒಂದು ಶಕ್ತಿ, ಮತ್ತೆ ಅಹಿಂಸೆಯ ಹೋರಾ ಅಹಿ- ಅಹಿಂಸಾತ್ಮಕವಾಗಿ ಒಂದು ದೇ- ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂದ್ರೆ ಅದು ನಮ್ಮದೇ ಭಾರತಕ್ಕೆ ಸಿಕ್ಕಿರೋದು. ಅಲ್ಲಿ ಆ, ಒಂದು ಅಂದ್ರೆ ಆ, ಹೇಳ್ದಂಗೆ ಯಾವುದೇ ಸಾವು ನೋವುಗಳನ್ನ ಇದಾಗ ಈ- ಈಗಾಗಲೇ ನೋಡ್ತಿರೋ ಹೊತ್ತಿಗೆ ಏನಾಗ್ತಿದೆ ಅಂದ್ರೆ ಒಂದು ಹಿಂಸೆ ಅನ್ನೋದು ಒಂದು ಪ್ರತಿ ದಿನ ಬೆಳಗಾದ್ರೆ ನಮಗೆ ಕೇಳ್ತಾ ಇದೆ. ಆದ್ರೆ ಅದೆಲ್ಲದಕ್ಕೂ ಕೂಡ ಆ, ಒಂದು ಸೊಲ್ಯೂಷನ್ ಅಂದ್ರೆ ಗಾಂಧಿಯ ತತ್ವಗಳು ಮತ್ತೆ ಅವರ ಚಿಂತನೆಗಳು ಇವತ್ತು ನಿಜವಾಗ್ಲೂ ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಈ ಯಂಗ್ ಜನರೇಷನ್ಗೆ ಒಂದು ಗಾಂಧಿಯವ್ರ ಬಗ್ಗೆ ಏನು ಒಂದು ಒಂದು ವಿಷಯ ವಿಷಯಾಂತರವಾಗ್ತಾ ಇದೆ ಅದು ಅಲ್ಲ, ಮತ್ತೆ ನಿಜವಾದ ಗಾಂಧಿಯವರ ತತ್ವಗಳೇನು ಅನ್ನೋದನ್ನ ಹೇಳಬೇಕು ಅನ್ನೋದು ಒಂದು ಒಂದು ಇಂಟೆನ್ಷನ್ ಆಗಿದೆ. ಅದು ಆ ಎಲ್ಲ ಕಾರಣಗಳನ್ನ ನಾವು ಇಟ್ಕೊಳ್ತಾ ಒಂದು ಗಾಂಧಿಯ ತತ್ ಗಾಂಧೀಜಿಯವರ ತತ್ವಗಳನ್ನ ಇಟ್ಟುಕೊಂಡು ಈ ನಾಟಕವನ್ನು ಕಟ್ಟಲಾಗಿದೆ. ಇದರಲ್ಲಿ ಗಾಂಧಿ ಅನ್ನೋದು ಒಂದು ಮೂರ್ತ ರೂಪ. ಇಲ್ಲಿ ಗಾಂಧಿಯವರು ಈ ನಾಟಕದಲ್ಲಿ ಬರ ಮೂರ್ತ ರೂಪವಾಗಿ, ಅಮೂರ್ತ ರೂಪವಾಗಿ ಗಾಂಧಿಯವರು ಬರ್ತಾರೆ ಈ ನಾಟಕದಲ್ಲಿ. ಆ, ಈಗಾಗಲೇ ಹೆಚ್ಚು ಕಮ್ಮಿ ಈ ಈ ಒಂದು ಇಪ್ಪತ್ತು ಪ್ರದರ್ಶನಗಳನ್ನ ಈಗಾಗಲೇ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಕಂಡಿದೆ. ಹಾಗಾಗಿ ನಮ್ಮೂರು ನಮ್ಮೂರಲ್ಲಿ ಈ ನಾಟಕ ಪ್ರದರ್ಶನ ಆಗಬೇಕು ಅಂತ ಹೇಳಿ ನಾವು ಈಗ ರಾಘು ಸರ್ ಹತ್ರ ಕೇಳಿದವಾಗ ಎಲ್ ಬಿ ಕಾಲೇಜಿನ ಆ, ಜೊತೆಗೆ ಎ, ಮಲೆನಾಡು ಪ್ರತಿಷ್ಠಾನ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನ ನಮ್ಮ ಜೊತೆ ಕೈ ಜೋಡಿಸಿದೆ. ಹಾಗಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಏಳು ಗಂಟೆಗೆ ಎಲ್ ಬಿ ಕಾಲೇಜಿನ ದೇವರಾಜ ಅರಸು ಕಲಾಕ್ಷೇತ್ರದಲ್ಲಿ ಈ ನಾಟಕದ ಪ್ರದರ್ಶನ ಆಗ್- ಆಗುವುದು.
ಸಹಕಾರವನ್ನ ಆ, ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನ ಮುಖ್ಯ ಆ, ಸಹಕಾರ ಕೊಟ್ಟಿದೆ. ಅದ್ರ ಜೊತೆಗೆ ಕೈ ಜೋಡಿಸಿರೋದು ಪ್ರಜ್ಞಾರಂಗ ತಂಡ, ಆಮೇಲೆ ಸದ್ಗುರು ಟಾಕೀಸು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ. ಏಳು ಗಂಟೆಗೆ ನಾಟಕ ಶುರುವಾಗತ್ತೆ. ನಾಟಕದ ಆರಂಭದಲ್ಲಿ ಒಂದು ಹತ್ತು ನಿಮಿಷ ಆ, ನಾಟಕದ ಒಂದು ಹತ್ತು ನಿಮಿಷ ಕಾರ್ಯಕ್ರಮ ಇರುತ್ತೆ. ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಬಿ ಆರ್ ಜಯಂತ್ರವರು ಈ ನಾಟಕಕ್ಕೆ ಚಾಲನೆಯನ್ನು ಕೊಡ್ತಾರೆ. ನ- ದಯಮಾಡಿ ಎಲ್ಲ ಪತ್ರಕರ್ತರು ಕೂಡ ಬಹಳ ಮುಖ್ಯವಾಗಿ ನೀವು ಇದರಲ್ಲಿ ಹೇಳಬೇಕು ಹಾಕಬೇಕಾಗಿರೋದು ಉಚಿತವಾದಂಥ ಪ್ರವೇಶ ಇರುತ್ತೆ ಇರುತ್ತೆ ಇದಕ್ಕೆ ಯಾವುದೇ ಥರದ ಫೀ ಫೀಯನ್ನು ನಾವು ರಂಗಾಯಣದವರು ಫಿಕ್ಸ್ ಮಾಡಲಿಲ್ಲ. ಹಾಗಾಗಿ ಉಚಿತವಾದ ಪ್ರವೇಶ ಇರೋದ್ರಿಂದ ಮತ್ತು ಹೆಚ್ಚೆಚ್ಚು ಯುವಕರು, ಯುವ ಜನತೆ ಬರುವ ಹಾಗೆ ತಮ್ಮ ಪತ್ರಿಕೆಯಲ್ಲಿ ಒಂದು ಸರಿಯಾದಂಥ ಮಾಹಿತಿಯನ್ನು ಕೊಟ್ಟರೆ ಬರಕ್ಕೆ ಸಾಧ್ಯ ಆಗುತ್ತೆ. ಭಾಳ ಶಾರ್ಟ್ ನೋಟಿಸಲ್ಲಿ ಇದನ್ನು ನಾವು ಆಮ್, ಆಯೋಜನೆ ಮಾಡಿದ್ದೀವಿ. ಯಾಕಂದರೆ ಇಡೀ ಊರು ಇವತ್ತು ಆ, ಮಾರಿ ಜಾತ್ರೆಯ ಸಂಭ್ರಮದಲ್ಲಿ ಸಂಭ್ರಮಕ್ಕೆ ಪಾಲ್ಗೊಳ್ಳಲಿಕ್ಕೆ ತಯಾರಿ ನಡ್- ನಡೀತಾ ಇದೆ. ಇಂಥ ಹೊತ್ತಲ್ಲಿ ಆ, ನಾಟಕಗಳು ಇವೆಲ್ಲಕ್ಕೆ ಜನ ಎಂಗೇಜ್ ಆಗ ಆಗ- ಆ- ಆಗಿಸುವುದು ಬಹಳ ಕಷ್ಟದ ಕೆಲಸ. ಆದರೂ ಕೂಡ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ, ದಯಮಾಡಿ ಇದಕ್ಕೆ ತಮ್ಮ ಆ, ಸಹಕಾರ ಬೇಕು. ಎಲ್ಲ ಪತ್ರಕರ್ತರು ಕೂಡ ಆ, ಈ ಒಂದು ಪ್ರದರ್ಶನಕ್ಕೆ ಬರಬೇಕು ಅಂತ ಆ, ನಾನು ವಿನಂತಿ ಮಾಡ್ತೀನಿ. ಈಗ ಈಗ ಬಂದವರು ನಮ್ಮ ಪ್ರಜಾರಂಗ ತಂಡದ ಸದಸ್ಯರಾದಂಥ ಅಣ್ಣಪ್ಪ ಕಳದಿಪುರ.